ಯಾಕೋಸಿ ಸಣ್ಣ ಆದಂಗೆ ಕಾಣ್ತಿದೆಯಲ್ಲವ?
ಅವೋ ಸುಮ್ಮನೆ ಕೂತ್ಕೋ, ಯಾರು ನಗ್ದರು. ಒಂದೇ ದಿನಕ್ಕೆ ಯಾವ ಸಣ್ಣ?
ಸುಮ್ ಕುತ್ಕಲ್ಲ, ನಿಂಗೇನು ಗೊತ್ತು?
ಆಡ್ಬೇಕು ನೀನು.
ಸುಮ್ಮನಿರವ, ಒಂದೇ ದಿನಕ್ಕೆ ಯಾವ ಸಣ್ಣ ಆದರವ? ರೋಜಾ, ನಂಗೆ ಹುಸಿ ಬೇಜಾರಾಗ್ನಿಲ್ಲ ಕಲೆ. ಯಾವಾಗಲೂ ಜೊತೆಲೆ ಮನೆ ಕತ್ತಿದ್ವಲ್ಲ, ರಾತ್ರಿ ಎಲ್ಲ ನಿದ್ದೆನೆ ಬಂದಿಲ್ಲ ನಂಗೆ. ಇಲ್ಲೇ ಇರು, ಹೋಗ್ಬೇಡ. ಬಾವನ್ನು ಇಲ್ಲೇ ಇರ್ಸ್ಕೊಂಡಿರ್ಲೆ. ಆಯ್ತು ಬಿಡು, ಇರ್ತೀನಿ. ನನಗೇನು, ನಂಗೆ ಇನ್ನೂ ಖುಷಿನೇ.
ನಡಿ ನಡಿ, ಮದುವೆ ಮಾಡ್ಕೊಟ್ಟಿರೋದು ನೀನು ಇಲ್ಲೇ ಇರ್ಸ್ಕೊಳಕ.
ಸುಮ್ಮನಿರು ಪುಟ.
ನಾನು ಇರ್ಸ್ಕೊಳಕಿಲ್ಲಕಂತೆ ಮನೇಲಿ.
ಯಾಕ್ಲಂಗಂದಿ ನನ್ನ ಮಗಳಿಗೆ? ನಿನ್ನೆ ಓಡಿಸ್ತೀನಿ ತಕೋ.
ಬಿಡವ, ನೀನು ಬಿಟ್ಬಿಟ್ಟಿಯ, ನನಗಿಂತ ಮಗಳೇ ಹೆಚ್ಚು ನಿಂಗೆ.
ನನ್ನ ಮಗ ಸರಿ ಕನಕ, ನಂಗೆ ಕೂತಿದ್ದಾನೆ ನಮ್ಮ ಜೊತೆಲಿ ಅಂತ. ಅವನಿಗೂ ಎಲ್ಲಾರ್ ಕಂಡ್ರೆ ಪ್ರೀತಿ ಅದೇ, ಹಂಗೆ ಆಡ್ತಾನ ಮೇಲೆ. ಇನ್ನೇನವ, ಎಲ್ಲ ಅಡ್ಜಸ್ಟ್ ಆದದ್ ನಿಂಗೆ? ಕೇ ನಿಮ್ಮ ಅತ್ತೆಗೇನಂತೆ, ಹೋದಿನ ಅಡಿಗೆ ಮನೆಗೆ ಬಿಡ್ಬೇಕಿತ್ತಂತ. ಬುಡವಾತಗೆ ಅವಳ ಹಂಗೆ ಕಂತೆ. ಅವಳಿಗೇನಂತೆ ರೋಗ, ಅಲ್ಲಿ ಏನು ವಯಸ್ಸಾಗಿ ಕೂತ್ಕೊಂಡಿದ್ದಾಳ. ಏನೋ ಸಂಪ್ರದಾಯ ಅಂತ ಕಣ್, ಸುಮ್ಮನಿರು. ಅದ್ಯಾವ ಸಂಪ್ರದಾಯವ? ಆದ್ರೂ ಅದಕ್ಕೆ ಅತ್ತೆ ಒಂಥರನೇ, ನಿಮ್ಗೆ ಗೊತ್ತಾಗ್ಲಿಲ್ವಾ ನೋಡಕ್ ಬಂದಾಗ? ಚೆನ್ನಾಗಿ ಇದ್ಲು ತಾಯಿ. ನಾವೆಲ್ಲಿ ವರದಕ್ಷಿಣೆ ಇಲ್ಲ ಅಂದು, ಆಮೇಲೆ ಮದ್ವೆನು ಗ್ರ್ಯಾಂಡಾಗಿ ಮಾಡಕ್ಕಾಯ್ತಿಲ್ಲ ದೇವಸ್ಥಾನದಲ್ಲಿ ಅಂದ್ವಲ್ಲ, ಆಗಳು ಗುರತ್ಕತ್ತು. ಅವಳಿಗೆ ಇಷ್ಟ ಇದ್ದದ ಇಲ್ವೋ ಪಾಪ. ಅವಳ ಗಂಡ ಹುಸಿ ಒಳ್ಳೇದಲ್ಲ, ಅವ್ರ ಮಾವನ ಹಂಗೆ ಒಳ್ಳೇದು. ಅತ್ತೆ ಒಂಚೂರು ಹಂಗೆ ಆಡ್ತಾಳ ಅಷ್ಟೇ. ನೀ ಏನು ಮಾಡ್ಯವ, ಅಡ್ಜಸ್ಟ್ ಮಾಡ್ಕೊ ಹೋಗು. ಅಯ್ಯೋ, ಅಡ್ಜಸ್ಟ್ ಮಾಡ್ಕೊಳ್ದಾನೆ ಏನು ಹಾಕಿ ಅತ್ತೆ? ಏನು ಅಡುಗೆ ಮಾಡು ಅಂತಾರೆ, ಇನ್ನೇನು ಕೆಲಸ ಮಾಡು ಅಂತಾರೆ, ಅಷ್ಟು ಬಿಟ್ರೆ ಇನ್ನೇನಂದರು? ಏನು ಕೆಲಸ ಮಾಡ್ದಾನೆ ಇದ್ದಾನ? ಕೆಲಸನೂ ಮಾಡೋ ಅಭ್ಯಾಸ ಆಗೋದಿಲ್ಲ, ಸುಮ್ಮ ಕುತ್ಕೊಳಕ್ ಹೋಯ್ಕಲ. ನಾನೆಲ್ಲನೂ ಮಾಡ್ತಿರ್ತೀನಿ. ಅಪ್ಪ ಎಲ್ಲೋಯ್ತವ? ಕಾಣಕನ್ ಮಗ ಎಲ್ಲೋದ್ನ? ಎಷ್ಟು ತರ್ಸಿದ್ರಿ ಮರಿಯ? ಎರಡು ಮರಿ ಹಿಡ್ಕೊ ಬಂದಿದ್ರು. ಚೆನ್ನಾಗಿ ಮಾಡ್ಸಿದ್ರು ಅದಕ್ಕೆ ಅಡುಗೆಯ. ಹ್ಞೂ, ಹುಸಿ ಚೆನ್ನಾಗಿ ಮಾಡ್ಸಿದ್ರ. ಬಾಡೆಲ್ಲ ಏನನ್ನ ಪಾಟಿ ಹಾಕೋರು ಎಲ್ಲರಿಗೂ. ನಮ್ಮೂರವರೆಲ್ಲ ಹಂಗೆ ಅಂತಿದ್ರು, ಅಡುಗೆ ಒಳ್ಳೆ ಸಖತ್ತಾಗಿ ಮಾಡ್ಸವ್ರೆ, ಹೆಚ್ಚಾಗಿ ಹಾಕಿದ್ರು ಬಾಡೆಲ್ಲನೂ ಅಂತ. ನಾವು ಕಮ್ಮಿ ಜನ ಹೋಗಿದ್ವಲ್ಲ, ಸುಮ್ಮನೆ ಯಾಕೆ ಅಂತ ಅದಕ್ಕೆ ಹಾಕೋದು ಹೆಚ್ಚೆಚ್ಚಾಗಿ. ಚಿಕನ್ ಒಂಚೂರು ಖಾರ ಆಗ್ಬಿಡ್ತು ಕಂತಾಯಿ. ಅಯ್ಯೋ ಸುಮ್ಮನಿರೋದಕ್ಕೆ, ಅವಳ ಗಂಡ ಇಲ್ಲೇ ಅದೇ, ಕೇಳಿಸ್ಕೊಂಡೇನಾರು ಅನ್ಕೊಂಡದು. ಏ ರೂಮಲ್ಲದೆ ಕಣ್, ಸುಮ್ಮನಿರಲ್ಲ, ಗಂಟೆ ಕೇಳ್ಸಕ್ಕಿಲ್ಲ. ಏನ್ ಮಾಡ್ತಿದ್ದವ ನಿಮ್ ಗಂಡ? ಮನ್ಗಿದ್ದದೇನೋ ಪಾಪ, ಓಡಾಡ ಓಡಾಡ ಸಾಕಾಗದೆ. ಅಲ್ಲಿ ಕರ್ನೇರೆಲ್ಲ ಓಡಾಡ್ಕೊಂಡು ಅವರೇ ಕೆಲಸ ಮಾಡಿಸಿದ್ರು. ಮನೆ ಕಳಿ ಅಕ್ಕಿ ಹಾಕ್ತೀನಿ, ಊಟ ಮಾಡುರಿ. ಏನಾರು ಮಾಡೋಣವ? ಹೇಗೆ ಏನು ಮಾಡಿ? ಬೇಡ ಸುಮ್ಮನಿರು, ಅಲ್ಲಿಂದಾನೆ ಕೊಟ್ಟು ಕಳ್ಸಿಲ್ವ, ಅದೇ ಆಯ್ತದೆ. ಅಕ್ಕಿ ಗಿಕ್ಕಿ ಹಾಕೋಗು. ಪಾಪ ನಿನ್ ಗಂಡಂಗು ಅದನ್ನೇ ಅಕ್ಕಿಯ ನೋಡು, ನಮ್ಮ ಮನೆ ತಂದೆ ಹೋಗಿ ಕೊಡ್ತಾರೆ ಏನಕ್ಕಿಲ್ವಾ? ಅವ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಬೇಡ, ಅವ್ರಂಗೆ ಏನು ಅನ್ಕೊಳಕಿಲ್ಲ. ನೀನು ಏನು ಕೊಟ್ಟರು ತಿಂತಾರೆ, ಸುಮ್ಮನಿರು. ಅವ್ರು ತಿಂತಾರೆ ಅಂತ ನಾವು ಸುಮ್ಮನೆ ಹಾಕದ? ಏ ಸುಮ್ಮನೆ ಇಲ್ಲಕಂತೆ, ನಾನು ಒತ್ತರಿ ಕೊಂಟೈತೀನಿ ಕಣದ್ಕೆ. ತಾಯಿ, ಅದಕ್ಕೆ ಹೋಗುವಂತಿರೋ ಹಾಕ್ತೀನ. ಈ ತಿಂಡಿ ಗಿಂಡಿ ಎಲ್ಲ ಬೇಯಿಸ್ಬೇಡ್ವಾ? ಶಾಸ್ತ್ರ ಮಾಡಿ ಕಳ್ಸಿದ್ಮೇಲೆ ಹೋಗುವಂತೆ ಹಾಕು, ಏನು ಅರ್ಜೆಂಟು? ಅಯ್ಯೋ, ನಮ್ಮ ಮನೇನು ಬೈತೇನೆ ಕಣದ್ಕೆ. ಅಲ್ಲೇ ಬಂದ್ಬಿಡು ಬಂದ್ಬಿಡು ಅಂದ. ತಾನೇ ಹಾಕಂಗೊಂಡೈತೀನಿ ಗಂಡ. ಅವ್ನು ಹಂಗೆ ಅನ್ ಮಲ್ಲಾಗ್ರು. ನಾನು ನಡಿ ನಡಿ ಅಂತಿದ್ದ, ನಾಳೆಗೆ ಬರ್ತೀನಿ ಹೋಗು ಅಂದೆ. ಇರು, ನಾನು ಫೋನ್ ಮಾಡ್ತೀನಿ. ಅದು ಏನಂದನು? ಇವ್ರನ್ನೆಲ್ಲರನ್ನು ಕಳಿಸ್ಬಿಟ್ಟು ಹೋಗುವಂತಿರ್ತಾಯಿ, ನಾನು ಒಬ್ಳೇ ಅಲ್ವಾ? ಹಂಗಿನೂ ಹೊಂಟೋದ್ಲು. ನಂಗೂ ಇರಕ್ಕೆ ಆಸೆ ಅದಕ್ಕೆ. ಏನು ಮಾಡಿರಿ? ಒಂದು ಫೋನ್ ಮಾಡಿ ನಿಮ್ಮ ತಮ್ಮಂಗೆ ಹೇಳಿ ನೋಡೋದೇ ಏನಂದರು. ಇರು ಅಂದ್ರೆ ಇರ್ತೀನಿ. ಸುಮ್ಮನೆ ನಾನು ಹೇಳ್ತೀನಿ. ಹೋಗವ, ಅದೇನು ಬೇಕು ನಿನ್ ಗಂಡನ್ ಕೇಳ್ಕೋಗು. ಹೋದಾರ್ ಮನೆಗೆ ಬಂದ ತಕ್ಷಣ ಅಲ್ಲೇ ಆಗೋದ್ಲು ಅಂದದು, ಹೋಗು. ಏ ಮನ್ಗದೆ ಕಣ್, ಸುಮ್ಮನಿರು, ನಿದ್ದೆ ಮಾಡ್ತಾದೆ. ಬಾರಿ ಒಳ್ಳೆಯವ್ರ ಕಣವ ಮಾತ್ರ. ನಾನೆನ್ನೆ ಬೇಜಾರು ಮಾಡ್ಕೊಂಡಿದ್ನಲ್ಲ, ಅವರು ಹೊಸಿ ಬೇಜಾರು ಮಾಡ್ಕೊಂಡಿದ್ದಿಲ್ಲ. ಹ್ಞೂ, ಬೇಜಾರು ಮಾಡಬೇಡ, ಚೆನ್ನಾಗಿ ನೋಡ್ಕೋವ ಪಾಪ, ಅಷ್ಟೊಂದು ಆಸೆ ಮಾಡ್ತದೆ. ಅಯ್ಯೋ ಸುಮ್ಮನಿರೋದಕ್ಕೆ, ಅವಳ ಬೇಜಾರು ಮಾಡೋಳ ಅವಳು. ಒಂದು ಇರಕ್ಕೂ ನೋವು ಮಾಡೋ ಮನ್ಸಿಲ್ಲ ಅವಳಿಗೆ. ಒಳ್ಳೆಯವ್ರಿಗೆ ಒಳ್ಳೇದೇ ಆಯ್ತದೆ ಅನ್ನೋದು ಇದಕ್ಕೆ. ಚೆನ್ನಾಗಿರು ಮಗ್ಲೆ. ಸರಿ ಕುತ್ಕೊಳ್ಳಿ, ಅಕ್ಕಿ ಹಾಕ್ತೀನಿ. ಪಾಪ ಎಷ್ಟೊತ್ತಲ್ಲ ಉಂಡಿದ್ರು ಅವರು.